ನಮಸ್ಕಾರ ಸ್ನೇಹಿತರೆ, ತಿಪಟೂರಿನಲ್ಲಿ ಒಂದು ನಿಜವಾಗ್ಲೂ ಬೆಂಕಿಯ ಅನಾಹುತ ಬಹಳ ಭೀಕರವಾಗಿ ರುದ್ರನರ್ತನ ಆಗಿದೆ.
ಓ ದೇವ್ರೆ,
ಅದು ನಿಜವಾಗ್ಲೂ ನೋವುಂಟಾಯಿತು ನನಗೂ ಕೂಡ. ಯಾಕಂದರೆ ಇದು ಮೆಡಿಕಲ್ನಲ್ಲಿ ಇರ್ತಕ್ಕಂಥ ಲಕ್ಷಾಂತರ ರೂಪಾಯಿ ಮೌಲ್ಯದ ಎಲ್ಲ ಮೆಡಿಸಿನ್ನು ಧ್ವಂಸ ಆಗಿದೆ, ಭಸ್ಮ ಆಗೋಗಿದೆ. ಹೊಟ್ಟೆ ಉರಿಯುತ್ತೆ, ಯಾಕಂದರೆ ಒಂದು ರೂಪಾಯಿದು ಏನೂ ಉಳಿದಿಲ್ಲ, ಎಂಟೈರ್ ಮೆಡಿಕಲ್ ಸುಟ್ಟೋಗಿದೆ. ಇದು ಯಾವುದೋ ಒಂದು ಮೆಡಿಕಲ್ ಸುಟ್ಟೋಯ್ತು ನನಗೇನು ಅನ್ನೋ ಥರ ಮನಸ್ಥಿತಿ ನಿಮ್ಗೆ ಯಾರಿಗೂ ಇರಬಾರ್ದು.
ಮೆಡಿಸಿನ್ ಎಲ್ಲ ಹೋಗಿ
ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಎಂಟೈರ್ ಯಾರೆಲ್ಲ ಬಿಸ್ನೆಸ್ನರ್ ಇದ್ದೀರಿ, ಮೆಡಿಕಲ್ ಇರಲಿ, ಹೋಟೆಲ್ ಇರಲಿ, ಇನ್ಯಾವುದೋ ಬೇಕ್ರಿ ಇರಲಿ, ಚಿಲ್ಲರೆ ಅಂಗಡಿ ಇರಲಿ, ಇನ್ನೊಂದಿರಲಿ ಮತ್ತೊಂದಿರಲಿ, ಕರೆಂಟ್ ಬಗ್ಗೆ ಅಥವಾ ವಿದ್ಯುತ್ ಬಗ್ಗೆ ಎಚ್ಚರಿಕೆ ವಹಿಸಿ.
ಬಿಸಿ ಬಿಸಿ ಆಗ್ಬಿಟ್ರೆ ಸಿಡ್ದು ಸಿಡ್ದು ಹೋಗ್ತಾವ ಬಾಟ್ಲುಗಳು. ಆ ಸೌಂಡ್ ಆರ ಕೇಳ್ತಿರಲ್ವ ಅಂತ.
ನಂದೊಂದಷ್ಟು ನಿಮಗೆ ಸಲಹೆ ಅಂದರೆ, ಸ್ವಿಚ್ಚು ಸ್ಪಾರ್ಕ್ ಬರ್ತಿದ್ಯಾ, ಇಮಿಡಿಯೇಟ್ ಎಲೆಕ್ಟ್ರಿಷಿಯನ್ ಕರೆಸಿ ಚೆಕ್ ಮಾಡಿಸಿ, ಸ್ವಿಚ್ ಚೇಂಜ್ ಮಾಡಿಸಿ.
ಹ್ಮ್ ಹ್ಮ್
ವೈರ್ಗಳು ಎಲ್ಲ ತ್ಯಾಪೆ ಹಾಕೊಂಡಿರುತ್ತೆ, ಅದಕ್ಕೇನೋ ಪ್ಲಾಸ್ಟ್ ಹೊಡೆದಿರ್ತೀರಿ, ಅಲ್ಲಿ ಬರ್ನಿಂಗ್ ಶುರು ಆಗುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸಸ್ ಇರುತ್ತೆ, ಅಂಥದ್ದನ್ನ ಅವಾಯ್ಡ್ ಮಾಡಿ.
ಹ್ಮ್ ಇದು ಹೆಂಗಾಗಿರೋದು ಒಟ್ಟು?
ಈ ರೀತಿಯಾದಂಥ ಹತ್ತು ಹಲವು ಸಮಸ್ಯೆ ಕರೆಂಟಿಂದ ಇರುತ್ತೆ.
ಶಾರ್ಟ್ ಸರ್ಕ್ಯೂಟಾ?
ಟ್ವೆಂಟಿ ಫೋರ್ ಅವರ್ಸ್ ಉರಿತಾ ಇರ್ತವೆ, ಯು ಪಿ ಎಸ್ ಹೀಟ್ ಆಗಿರುತ್ತೆ, ಅಲ್ಲೆಲ್ಲ ವೈರ್ ಸ್ಪಾರ್ಕ್ ಆಗುತ್ತೆ. ಸೊ ಈ ಥರದ್ದು ಏನೇ ಆಗಲಿ ಅದರ ಕಡೆ ಗಮನ ಕೊಡಿ. ಯಾವುದೇ ರೀತಿ ಮುಂದೊಂದು ದಿವಸ ಈ ರೀತಿಯ ಒಂದು ಭಸ್ಮ ಆಗೋದನ್ನ ಕಣ್ಣಿಂದ ನೋಡ್ಲಿಕ್ಕೆ ಆಗಲ್ಲ. ನಿಜವಾಗ್ಲೂ ಎಂಥರ್ಗೂ ಹೊಟ್ಟೆ ಉರಿಯುತ್ತೆ. ಯಾರಿಗೋ ದುಡ್ಡಿರೋದಾಯ್ತು ಅಂತ ಕೆಲವ್ರು ಅಂದ್ಕೋಬೋದು, ಇನ್ನೊಂದು ಅಂದ್ಕೋಬೋದು, ಅದು ವಿಷಯ ಅದಲ್ಲ. ಇದು ತಿಂದಂಗಲ್ಲ ಉಂಡಂಗಲ್ಲ, ಯಾರಿಗೂ ಬರಲ್ಲ, ಬೆಂಕಿಲಿ ಹುರಿದೋಗಿದೆ.
ಡಮ್ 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 ಪಟಾಕಿ ಹೊಡ್ದಂಗೆ ಹೊಡೆಯುತ್ತೆ. ಇನ್ನೇನು ಒಂದು ಇದಕ್ಕೆ ಸಿಕ್ಕಿದ್ರ.
ಹಾಂ, ಇದ್ರ ಈ ಮೆಡಿಸಿನ್ಗಳು ಎಷ್ಟು ಜನ ಜೀವ ಉಳಿಸ್ತಿತ್ತು, ಅದನ್ನ ನಾವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಯಾರೂ ಕರೆಂಟ್ ಬಗ್ಗೆ ಅಥವಾ ದೀಪ ಹಚ್ಚಿರ್ತೀರಿ, ಪೂಜೆ ಮಾಡಿರ್ತೀರಿ, ಊರಲ್ಲಿ ದೇವರು ಕಾಪಾಡ್ತಾನೆ ಅಂದ್ಕೊಂಡು ಏನೋ ಬರೋದೆಲ್ಲ ಮಾಡಬೇಡಿ. ದೀಪಗಳನ್ನ ಅಲ್ಲೇ ಕೆಡಿಸ್ಬಿಟ್ಟೆ ಹೊರಟ್ಬಿಡಿ. ಸೊ ಈ ರೀತಿ ಒಂದಷ್ಟು ಪ್ರಿಕಾಷನರಿ ಒಂದಷ್ಟು ಸ್ಟೆಪ್ಸ್ ತಗೊಳ್ಳಿ. ಮುಂದೊಂದು ದಿವಸ ಆಗೋ ಈ ಥರದ ಅನಾಹುತಗಳಿಂದ ತಪ್ಪಿಸ್ಕೊಳ್ಳಿ. ನಿಜವಾಗ್ಲೂ ಯಾರಿಗೂ ಈ ರೀತಿ ಆಗಬಾರ್ದು, ಹೊಟ್ಟೆ ಉರಿಯುತ್ತೆ. ನಾವು ವ್ಯಾಪಾರಸ್ಥರಾಗಿರೋದ್ರಿಂದ ನಮಗೂ ನೋವಾಗುತ್ತೆ. ಏನೇ ಇರಲಿ, ಈ ರೀತಿ ಅನಾಹುತ ಎಲ್ಲೂ ಯಾರಿಗೂ ಆಗಬಾರ್ದು. ಈಗಾಗಲೇ ಆಗಿದೆ, ಏನೂ ಮಾಡಲಿಕ್ಕಾಗಲ್ಲ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡಂಗೆ ಎಂದಿನಂತೆ ಅವ್ರ ಚಟುವಟಿಕೆ ಮಾಡಲಿಕ್ಕೆ ಭಗವಂತ ಧೈರ್ಯ ಸ್ಥೈರ್ಯ ಎಲ್ಲ ಕೊಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.